ಬೌದ್ಧಿಕ ಗಣಿತ ಪೂರ್ವ ಓದುವ ತಯಾರಿ.
ಬೌದ್ಧಿಕ ಗಣಿತ ಓದುವ ತಯಾರಿ.
ಇದರಲ್ಲಿ ಜೊತೆಗಾರರ ಜೊತೆಗಾರದ ವಸ್ತುಗಳು ಅಂದ್ರ ಜೊತೆಗಾರರನ್ನು ಸೇರ್ಸೋದು.
ಜೊತೆಗಾರರ ವಸ್ತುಗಳು.
ಏನ್ ಮಾಡೋದು?
ಜೊತೆಯನ್ನು
ಜೊತೆಗಾರರನ್ನ ಸೇರ್ಸೋದು. ನಾನೀಗ ಇಲ್ಲಿ ವಸ್ತುಗಳದಾವು. ಈಗ ನಾನು ಇದನ್ನ ಇಟ್ಟಿನಿ. ಇಲ್ಲಿ ಬಂದು ಇದಕ್ಕೀಗ ಜೊತೆಗಾರರನ್ನ ಸೇರಿಸ್ಬೇಕು. ಬಾವಿದೆ, ಇದಕ್ಕೇನ್ ಸೇರಿಸ್ಬೇಕು? ಸೇರ್ಸ್ ನೀನು. ಹ್ಮ್ ಎದಕ್ಕವ?
ತಲೆ ಬರ್ತೀನಕ್ಕ.
ಹಾ, ಇದನ್ನ ನಾವು ಹಿಂಗ್ ನೋಡಿ ತಲಿ ಬಾಚ್ಕೊಂತೀವಲ್ಲ. ಹ್ಮ್ ಲ್ಯಾಬ್ಸ್ ಹಾಕ್ರಕಿಗೆ ನೀ ಹೋಗು. ಬಾ ಮೇಘ, ಜೊತೆಗಾರ ಸೇರ್ಸೋದು. ಯಾಕಮ್ಮ ಕಾರಣ ಎದಕ್ಕ? ಹ್ಮ್ ಬಟ್ಟೆ ಹೊಲಿಬೇಕಲ್ಲ, ದಾರಲಿದ್ರ ಬಟ್ಟೆ ಹೊಲಿತಾರಲ್ಲ, ಆ ಬಟ್ಟೆಯನ್ನ ನಾವ್ ಹಾಕೊಂತೀವಿ.
ತರದಿಲ್ಲ.
ಹ್ಮ್ ಲ್ಯಾಬ್ಸ್ ಹಾಕ್ರಕಿಗೆ. ಬಾ ಶರತ್, ಇದಕ್ಕೆ ಏನ್ ಇಡ್ಬೇಕಪ್ಪ ಶರತ್ತ? ಜೊತೆಗಾರ ಸೇರಿಸ್ಬೇಕು. ಏನ್ ಸೇರಿಸ್ಬೇಕು? ಎದಕ್ ಶರತ? ಇದು ಎದಕ್ ಸೇರಿಸ್ಬೇಕು? ಹಾ, ಎದಕ್ ಬೇಕಿದು? ಬರೆಯಕ್ ಬೇಕಲ್ಲ. ಸರಿ, ಗ್ಲಾಸ್ ಹಾಕ್ಬೇಕಿಗ ಶರತ್ಗ. ಶರತ್ ಗ್ಲಾಸ್ ಹಾಕಿರಲ್ಲ, ಸರಿ ಹಾಗಾರ. ಸರಿ. ಹಾ, ಇದಕ್ಕೆ ಏನ್ ಮಾಡ್ಬೇಕು? ಬಾ ಅಲ್ಲ ಆಯ್ತಾ. ಇದಕ್ಕ ಏನ್ ಸೇರಿಸ್ಬೇಕು ನಾವೀಗ? ಸೀಸ್ ಸೀಸ್ ಎದಕ್ಕದ? ಎದಕ್ಕ? ಹಾ, ಎದಕ್ಕ? ಲ್ಯಾಸ್ ಹಾಕ್ರತಿಗ.